भारत माता की भारतीय जनता पक्ष के भारतीय जनता पक्ष के पंसुमशाली विरोधी कांग्रेस सरकार के मनसमशाली विरोधी कांग्रेस सरकार के बोलो भारत माता की ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಈ ಒಂದು ಬುದ್ಧ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜ ಪ್ರಿಯ ಮೀಸಲಾತಿಗಾಗಿ ಒಂದು ಹೋರಾಟವನ್ನು ಮಾಡಬೇಕಾದಂತಹ ಸಂದರ್ಭದೊಳಗೆ ಅಧಿಕ ಸಂಖ್ಯೆಯೊಳಗ ಶಾಂತಯುತವಾಗಿ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಮಂಡಿಸಲಿಕ್ಕೆ ಇಡೀ ಸಮುದಾಯ ಯಾವುದೇ ರೀತಿಯ ತೊಂದರೆಯನ್ನು ಕೊಡದೆ ಆ ಒಂದು ಬೇಡಿಕೆಗಾಗಿ ಒತ್ತಾಯಿಸಿದಾಗ ಸರ್ಕಾರ ಅನಾವಶ್ಯಕರವಾಗಿ ಅವ್ರ ಮೇಲೆ ಲಾಠಿ ಪ್ರಹಾರವನ್ನು ಮಾಡಿ ರಕ್ತ ಬರುವ ಜನರನ್ನು ಹೊಡೆದಿದ್ದಾರೆ ಕೈಕಾಲುಗಳನ್ನು ಕಳ್ಕೊಂಡಿದ್ದಾರೆ ಅನೇಕರ ಫ್ರಾಕ್ಚರ್ಸ್ ಆಗಿದಾವೆ ಇಂತಹ ಒಂದು ಸರ್ಕಾರ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಪ್ರಹಾರ ಮಾಡಿದ್ದನ್ನು ಮೊಟ್ಟ ಮೊದಲನೇದಾಗಿ ನಾವು ಖಂಡಿಸುತ್ತೇವೆ ಭಾರತೀಯ ಜನತಾ ಪಕ್ಷ ಪಂಚಮಸಾಲಿ ಸಮಾಜದ ಪ್ರಯತ್ನದಿಂದಲೇ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಕಾಂಗ್ರೆಸ್ ಸರ್ಕಾರ ಅವಾಗಿನ ಸಿದ್ದರಾಮಯ್ಯ ಅವರು ಈಗಿರ್ತಕ್ಕಂತಹ ಅನೇಕ ಮಂತ್ರಿಗಳು ಶಾಸಕರು ಎಲ್ಲರೂ ಆ ಒಂದು ಈ ಒಂದು ಪಂಚಮಸಾಲಿ ಸಮಾಜಕ್ಕೆ ನಾವು ನ್ಯಾಯವನ್ನು ಕೊಡಿಸ್ತೀವಿ ಟು ಎ ಮೀಸಲಾತಿಯನ್ನು ಕೊಡಿಸ್ತೀವಿ ಅಂತ ಹೇಳಿ ಇದೇ ಸಿದ್ದರಾಮಯ್ಯ ಒಪ್ಪಿಕೊಂಡ ಅಧಿಕಾರಕ್ಕೆ ಬಂದ ನಂತರ ಅವ್ರ ಮೇಲೆ ಲಾಠಿ ಪ್ರಹಾರ ಮಾಡ್ತಾರ ಪಂಚಮಸಾಲಿ ಸಮಾಜದ ಮೇಲೆ ಬಂದರೆ ಇದು ಯಾವ ಸೀಮೆಯ ನ್ಯಾಯ ಹೇಳಿ ಮತ್ತು ನಮ್ಮ ಜೊತೆಗೇನೆ ಇದ್ದಂತಹ ಅನೇಕರು ಮಾಜಿಗಳಿದ್ದವ್ರು ಇವತ್ತು ಹಾಲಿಗಳಾಗಿದ್ದಾರೆ ನಮ್ಮ ಸಮಾಜದವರೇ ಇವತ್ತು ಕಾಂಗ್ರೆಸ್ದೊಳಗೆ ಏನದಿರಿ ದರಿ ಎತ್ತಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿಮ್ಗೆ ಆ ಒಂದು ಸಮಾಜದ ಒಂದು ಗಾಯಾಳುಗಳಿಗೆ ನೋವನ್ನು ಅನುಭವಿಸಿದವರಿಗೆ ಒಂದು ನ್ಯಾಯವನ್ನು ಕೂಡ ಕೊಡಿಸಲಿಕ್ಕೆ ಆಗ್ತಾ ಇಲ್ಲ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಏನು ಲಾಠಿ ಪ್ರಹಾರದಿಂದ ಒಂದು ಗಾಯಾಳುಗಳಾಗಿದ್ದಾರೆ ಹಾನಿಯಾಗಿದೆ ಅವ್ರಿಗೆಲ್ಲರಿಗೂ ಒಂದು ಪರಿಹಾರವನ್ನು ಕೊಡಬೇಕು ಮತ್ತು ನೀವೇನು ಟೂ ಎ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿಕೊಂಡ ಅಧಿಕಾರಕ್ಕೆ ಬಂದಿರಿ ಆ ಒಂದು ನಿಟ್ಟಿನೊಳಗೆ ಒಂದು ಸ್ಪಷ್ಟತೆ ಸರ್ಕಾರದಿಂದ ಹೊರಗೆ ಬರಬೇಕಾಗ್ತದೆ ಕೊಡ್ತೀನಂದ್ರೆ ಅಂತ ಹೇಳ್ರಿ ಇಲ್ಲಂದ್ರೆ ಅಂತ ಹೇಳ್ರಿ ಮುಂದಿನ ಏನು ಒಂದು ಹೋರಾಟಗಳನ್ನ ನಾವು ರೂಪುರೇಷೆಯನ್ನು ಮಾಡಿಕೊಂಡು ಹೋರಾಟವನ್ನು ಮಾಡ್ತೀವಿ ಮತ್ತು ಇವತ್ತ ಅದಕ್ಕೆ ಭಾರತೀಯ ಜನತಾ ಪಕ್ಷ ಈ ಒಂದು ಪಂಚಸ್ವಾಲಿ ಸಮಾಜಕ್ಕೆ ಆದಂತಹ ಒಂದು ಘೋರ ಅನ್ಯಾಯದ ವಿರುದ್ಧವಾಗಿ ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಬಂದಿದ್ದೀವಿ ಮತ್ತು ಈ ಒಂದು ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿ ಸಾಹೇಬರು ಸರ್ಕಾರಕ್ಕೆ ಅದನ್ನ ಕಳಿಸ್ಕೊಡ್ಬೇಕಂತ ಹೇಳಿ ನಾನು ವಿನಂತಿಸಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತೀನಿ ನಮಸ್ಕಾರ ಜಿಲ್ಲಾಧಿಕಾರಿ ಮುಖಾಂತರ ಹತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಯ ಸಮುದಾಯದ ಶಾಂತ ಭಾರತದ ವೇಳೆ ನಡೆದ ಲಾಠಿಚಾರದ ಕುರಿತು ಹಾಗೂ ಸಮಾಜಕ್ಕೆ ಶೀಘ್ರವಾಗಿ ನ್ಯಾಯ ಒದಗಿಸುವಂತೆ ಮಾನ್ಯ ನಾವು ಕರ್ನಾಟಕದ ಶಾಂತಿಪ್ರಿಯ ಪ್ರಿಯ ನಾಗರಿಕರಾಗಿದ್ದು ಸಂವಿಧಾನದಲ್ಲಿ ಮುಂದೆ ಪಡೆದುಕೊಂಡು ಹೋರಾಟ ನಡೆಸುವರು ಇದೇ ನಿಟ್ಟಿನಲ್ಲಿ ಪಂಚಮಸ್ತಾನಿ ಲಿಂಗಾಯತ್ ಸಮುದಾಯವು ಹಲವು ವರ್ಷಗಳಿಂದ ತಮ್ಮ ನ್ಯಾಯಸಮ್ಮತ ಮೀಸಲಾತಿ ವೇಳಿಕೆಯನ್ನು ಸರ್ಕಾರದ ಮುಂದಿಟ್ಟುಕೊಂಡು ಶಾಂತ ಸಂವಿಧಾನ ಬದ್ಧ ಹೋರಾಟ ನಡೆಸುತ್ತಿದೆ ಹತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಕರಂದು ಕರ್ನಾಟಕ ಅಧ್ಯಕ್ಷ ಕಟ್ಟಿದೆ ಇವತ್ತು ಭಾರತೀಯ ಜನತಾ ಪಕ್ಷ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಒಂದು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಹೋರಾಟವನ್ನು ಮಾಡ್ತಕ್ಕಂಥ ನಮ್ಮ ಪಂಚಮಸಾಲಿ ಸಮಾಜದ ಮೇಲೆ ಇವತ್ತು ಲಕ್ಷಾಂತರ ಜನ ಕೂಡಿದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಲಾಠಿ ಚಾರ್ಜ್ ಮಾಡಿ ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ರಪ್ಪ ಅಂತಂದರೆ ಹೊಲದಲ್ಲಿ ಕುಶ್ಬಿನೂ ಕೂಡ ಬಡಂಗಿಲ್ಲ ಆ ರೀತಿ ಬಡಿದು ಒಂದು ಆರ್ಸ್ ಒಂದು ವರ್ಷ ಆದರು ಇನ್ನೂವರೆಗೆ ಯಾರು ನಮ್ಮ ಪಂಚಮಸಾಲಿ ಸಮಾಜದ ಶಾಸಕರು ಮಾಜಿ ಶಾಸಕರಿದ್ದರು ಈಗ ಅವರು ಹಾಲಿ ಶಾಸಕರು ಮತ್ತು ಮಂತ್ರಿಗಳು ಕೂಡ ಅದಾರ ಆದರೆ ಅವರು ಇವತ್ತು ಒಂದು ವರ್ಷ ಆದರೂ ಕೂಡ ಯಾಕೆ ಇದನ್ನು ತನಿಖೆ ಮಾಡಲಿಲ್ಲ ಅನ್ನೋದನ್ನು ಬಹಳ ಸಮಾಜಕ್ಕೆ ಒಂದು ನೋವನ್ನು ಉಂಟು ಮಾಡಿದೆ ಆದರೆ ಇಲ್ಲಿವರೆಗೆ ಇವರು ಯಾಕೆ ತನಿಖೆ ಮಾಡಲಿಲ್ಲ ಅಂತಂದರೆ ಅವರು ಮಾಡಿದ ತಪ್ಪನ್ನು ಮುಚ್ಚಿಕೊಂಡು ಒಂದು ವರ್ಷ ಆದರೂ ಯಾರು ಹೋರಾಟ ಮಾಡ್ತಿದ್ರು ದೊಡ್ಡ ಪ್ರಮಾಣದಲ್ಲಿ ಆ ಹೋರಾಟದಲ್ಲಿ ಇರ್ತಕ್ಕಂಥವ್ರೇ ಕೂಡ ಇವತ್ತು ಅಧಿಕಾರದಲ್ಲಿ ಇದ್ದರೂ ಕೂಡ ಈ ಸರ್ಕಾರದ ಕೈಗೊಂಬೆಯಾಗಿ ಇವತ್ತೇನು ಮುಂದುವರೆದಾರ ಇದನ್ನು ಇದು ಪಂಚಮಸಾಲಿ ಸಮಾಜ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ ಇದು ಭಾರತೀಯ ಜನತಾ ಪಕ್ಷ ಮತ್ತು ಸಮಾಜದ ಎಲ್ಲ ಮುಖಂಡರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕೂಡ ಒಂದು ಕ್ಷಮೆಯಾಚನೆಯನ್ನು ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮದೇನು ಮೀಸಲಾತಿ ಹೋರಾಟವನ್ನು ಹಮ್ಮಿಕೊಂಡಿದ್ರು ಅದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಮುಂದುವರಿತದ ಇದು ಇಷ್ಟಕ್ಕೆ ನಿಲ್ಲಂಗಿಲ್ಲ ಈ ಸರ್ಕಾರ ತಗಲು ದಪ್ಪ ಇರೋದ್ರಿಂದ ಇವರು ಯಾರೂ ಕಣ್ಣು ತೆಗೆದು ನೋಡೋಕತ್ತಿಲ್ಲ ನಮ್ಮವರು ನಮ್ಮ ಸಮಾಜದವ್ರು ಇರತಕ್ಕಂಥ ನಾಯಕರು ಕೂಡ ಅವರು ಕಣ್ಣು ಮುಚ್ಚಾರ ಆದರೆ ಈ ಕಣ್ಣು ಮುಚ್ಚಿ ಇದು ಕಾಟಾಚಾರಕ್ಕೆ ಇದನ್ನು ಇದು ಮುಂದುವರ್ಚ್ಕೊಂಡು ಇದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಇದ್ದಾಗ ಮತ್ತು ಸನ್ಮಾನ್ಯ ಬಸವರಾಜ್ ಇದ್ದಾಗ ಯಾವ ರೀತಿ ಇತ್ತು ಇವು ಸ ಸಿದ್ದರಾಮಯ್ಯನವರು ಮತ್ತು ಈ ಮಹಿಳಾ ಮಕ್ಕಳು ಮತ್ತು ಕಲ್ಯಾಣ ಇಲಾಖೆ ಇವತ್ತು ಸಚಿವರು ಇದ್ದಾಗ ಅವರು ಕೂಡ ಹೇಳಿದರು ಮೀಸಲಾತಿ ನಾವು ತೊಗೊಂಡೇ ತೀರ್ತೀವಿ ನಮ್ಮ ಸರ್ಕಾರ ಬಂದ ನಂತರ ನಾವು ಮೀಸಲಾತಿ ಕೊಟ್ಟೇ ತೀರ್ತೀವಿ ಅಂತಂದಿದ್ರು ಆ ಅಮ್ಮ ಎಲ್ಲಿದ್ದವಳು ಗೊತ್ತಿಲ್ಲ ಈಗ ಅದರ ಚಕರ್ ಶಬ್ದ ಎತ್ತಂಗಿಲ್ಲ ಆದರೆ ಇವತ್ತು ಅದು ನಮ್ಮ ದುರ್ದೈವ ಆದರೆ ಇವತ್ತು ಈ ಹೋರಾಟದ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ದೀವಿ ಈ ಮನವಿಯನ್ನು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಸಲ್ಪಿ ಕಲಿಸಿ ಸಲ್ಲಿಸಿ ಇದು ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಕ್ಷಮಾ ಯಾಚನೆ ಕೇಳಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಇದೊಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳಿಕೆ ನಾನು ಬಯಸ್ತೀನಿ ಕಳೆದ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ಸಮಾಜ ಪಂಚಮಸಾಲಿಯ ಮೂಲ ಉದ್ಯೋಗ ಕೃಷಿ ಕೃಷಿಗೆ ಸಂಬಂಧಪಟ್ಟದ್ದು ಆ ಸಮಾಜದಲ್ಲಿ ಸಾಕಷ್ಟು ಬಡವ ಜ ಬಡ ಜನ ಇದ್ದಾರೆ ಆ ಬಡ ಸಮಾಜದ ಬಡ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮತ್ತು ನೌಕರಿಗಾಗಿ ಟು ಎ ಮೀಸಲಾತಿಗೋಸ್ಕರ ಕಳೆದ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವದಲ್ಲಿ ಶಾಂತಿಯುತ ಹೋರಾಟ ಹಮ್ಮಿಕೊಂಡಿದ್ದರು ಅಂಥ ಸಂದರ್ಭದಲ್ಲಿ ಇವತ್ತಿನ ಏನು ಕಾಂಗ್ರೆಸ್ ಸರ್ಕಾರ ಆ ಸಮಾಜದ ಮೇಲೆ ಲಾಠಿ ಪ್ರಹಾರ ಮಾಡುವ ಮೂಲಕ ಆ ಸಮಾಜದ ಭಾಳಷ್ಟು ಹಿರಿಯರು ಅವತ್ತು ಕಾಲು ಕಳ್ಕೊಂಡಿರ್ಬೋದು ನಾವು ವಿಚಾರ ಮಾಡಿದ್ವಿ ಭಾರತೀಯ ಜನತಾ ಪಕ್ಷ ಏನು ಭಾರತೀಯ ಜನತಾ ಸರ್ಕಾರ ಇದ್ದಾಗ ಇವತ್ತಿನ ಏನು ಭಾರತೀಯ ಕಾಂಗ್ರೆಸ್ ಸರ್ಕಾರದ ಏನು ಮಂತ್ರಿಗಳದಾರ ಶಾಸಕರದಾರ ಅವತ್ತು ಭಾರತೀಯ ಜನತಾ ಪಕ್ಷ ವಿರುದ್ಧ ಗಂಟ್ಲ ಹರ್ಕ್ ಹರಿ ಗಂಟಲು ಹರ್ಕೋತಿದ್ರು ನೀವು ಟೂ ಎ ಮೀಸಲಾತಿ ಕೋಡಿರ ತಕ್ಷ ಇದು ಮೊದಲಿನಿಂದಲೂ ಕೂಡ ಹೋರಾಟ ಇದೆ ಇದು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಈ ಪಂಚಮಸಾಲಿ ಸಮಾಜ ಹೋರಾಟ ಕಿಳಿದಿತ್ತು ಮಾಡ್ತಾ ಇತ್ತು ಇದನ್ನರಿತ ನಮ್ಮ ಭಾರತೀಯ ಜನತಾ ಪಕ್ಷದ ಏನು ಮಾಜಿ ಮುಖ್ಯಮಂತ್ರಿ ಅಂತ ಬಿ ಎಸ್ ಯಡಿಯೂರಪ್ಪನವರು ಅವಾಗೇ ಮುಖ್ಯಮಂತ್ರಿ ಇದ್ದಾಗ ಈ ಪಂಚಮಸಾಲಿ ಸಮಾಜ ಜಾತಿ ಕಾಲಮ್ ಇಲ್ಲ ಅಂತಕ್ಕಂಥ ತಿಳ್ಕೊಂಡು ಅದನ್ನು ಜಾತಿ ಕಾಲಮಲ್ಲಿ ಸೇರಿಸಿ ಅದನ್ನು ತ್ರಿಬಿ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಭಾರತೀಯ ಜನತಾ ಪಕ್ಷ ಮಾಡಿತ್ತು ಮುಂದೆ ಟು ಎಗಾಗಿ ಹೋರಾಟ ಪ್ರಾರಂಭ ಆದಾಗ ಈ ಕಾಂಗ್ರೆಸ್ಸಿನ ಏನು ವಿರೋಧ ಪಕ್ಷದಾಗಿದ್ದರು ಕಾಂಗ್ರೆಸ್ಸಿನ ಶಾಸಕರು ಮತ್ತು ಮಂತ್ರಿಗಳು ಅವತ್ತು ನಮ್ಮ ಸರ್ಕಾರ ಬಂದರೆ ನಾವು ಆ ಸಮಾಜಕ್ಕೆ ಟು ಎ ಕೊಡ್ತೀವಿ ಅಂತಕ್ಕಂಥ ಏನು ಟು ಎ ಮೀಸಲು ಕೊಡ್ತೀವಿ ಹೇಳಿದರು ಅದನ್ನು ನಾವು ಇವತ್ತು ಭಾರತೀಯ ಜನತಾ ಪಕ್ಷ ಆ ಸಮಾಜಕ್ಕೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡು ನಾವು ಒಂದು ವರ್ಷ ನಾವು ಅವ್ರಿಗೆ ಸಮಯ ಕೊಟ್ಟೆವು ಇವತ್ತು ಮತ್ತು ಈ ಎರಡನೇ ಮತ್ತು ಎರಡು ಒಂದು ವರ್ಷ ಆದ ನಂತರ ಕೂಡ ಬೆಳಗಾವದಲ್ಲಿ ಅಧಿವೇಶನ ನಡೀತಾ ಇದೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸರ್ಕಾರ ಆ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಆದ್ದರಿಂದ ನಾವಿವತ್ತು ಆ ಪಂಚಮಸಾಲಿ ಸಮಾಜಕ್ಕಿನ್ನೂ ಅನ್ಯಾಯ ಆಗ್ಯದ ಅನ್ಯಾಯದ ವಿರುದ್ಧ ಇಡೀ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಎಲ್ಲ ಭಾರತೀಯ ಜನತಾ ಪಕ್ಷದ ಜಿಲ್ಲೆ ಎಲ್ಲ ಪ್ರಮುಖರನ್ನು ಪದಾಧಿಕಾರಿ ಕರ್ಕೊಂಡು ವಿಜಯಪುರ ಜಿಲ್ಲೆ ಎಲ್ಲ ರೈತಾಭಿವಂದನ ಕರ್ಕೊಂಡು ಇದನ್ನು ದೊಡ್ಡ ಪ್ರಮಾಣದಲ್ಲಿ ಹೋರಾಟಕ್ಕೆ ಹಮ್ಮಿಕೊಳ್ತಕ್ಕಂಥ ಒಂದು ಚರ್ಚೆ ನಮ್ಮ ಭಾರತೀಯ ಜನತಾ ಪಕ್ಷ ನಡೆದದ ಇದು ಒಂದು ವೇಳೆ ಬೇಗನೆ ಇವತ್ತು ಆ ಸಮಾಜಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸರ್ಕಾರ ಕ್ಷಮೆಯಾಚಿಸ್ಬೇಕು ಆ ಆ ಸಮಾಜಕ್ಕೆ ನ್ಯಾಯ ಸಿಗುವ ರೂಪದಲ್ಲಿ ಅದಕ್ಕೆ ಅವರಿಗೆ ಸಮಾಜಕ್ಕೆ ಒಂದು ಹೇಳ್ತಕ್ಕ ಕೆಲಸ ಮಾಡಬೇಕು ಸಮೀಪ ಸ್ವಲ್ಪ ದಿನದಲ್ಲಿನ ಈ ಉಗ್ರ ಹೋರಾಟವನ್ನು ನಾವು ಬಿಜಾಪುರದಲ್ಲಿ ಪ್ರಾರಂಭ ಮಾಡ್ತೀವಿ ನೀವು ಏನು ಲಾಠಿ ಚಾರ್ಜ್ ಅಂತಕ್ಕಂಥದ್ದು ಇವನು ಏನು ಮಾಡ್ತೀರತಕ್ಕಂಥ ಇದನ್ನು ನಾವು ಗಟ್ಟಿಯಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಇವತ್ತೆಲ್ಲ ಆ ನೋವನ್ನು ಅನುಭವಿಸಿ ಆ ಸಮಾಜಕ್ಕೆ ನ್ಯಾಯ ಕೊಡ್ಲಿಕ್ಕೆ ನಮ್ಮ ಭಾರತೀಯ ಜನತಾ ಹೋರಾಟ ಮಾಡ್ಕೊಳ್ಳೋದ ಬೇಗನೆ ಎತ್ತರಗೊಂಡು ಆ ಸಮಾಜಕ್ಕೆ ನ್ಯಾಯ ಕೊಡ್ರ ತೇಜಿಂತ ಮೂಲಕ ಮನವಿ ಮಾಡ್ತೀವಿ